ಮೇಡಮ್, ಮೊಟ್ಟ ಮೊದಲನೇದಾಗಿ ಹೇಳಬೇಕಂತಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ನಮ್ಮ brother chartered accountant Kashi Pawar ಅವರು ಬ್ಯಾಂಕಾಕ್ ಫುಕೆಟ್ ಹೋದಾಗ ಅಲ್ಲಿರತಕ್ಕಂಥ ವಾತಾವರಣ ನೋಡಿ, ಸ್ವಚ್ಛತೆ ನೋಡಿ ನಾವು ಪ್ರೇರೇಪಿತರಾದ್ವಿ. ನಾವು ಯಾಕೆ ಮನೆಗೆದ್ದು ಮಾರು ಗೆಲ್ಲಬಾರ್ದು, ನಮ್ಮ ಏರಿಯಾದಿಂದ ನಾವು ಯಾಕೆ ಬದಲಾವಣೆಗಳು ಮಾಡ್ಕೊಳ್ಬಾರ್ದು, ಸ್ವಚ್ಛತೆಯನ್ನು ಕೈಗೊಳ್ಳಬಾರ್ದು ಅನ್ನೋ ಉದ್ದೇಶದಿಂದ ನಾವು ತಕ್ಷಣವೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಮಾಡಿದ್ವಿ ಅಂತಂದರೆ, ಪ್ರತಿ ವರ್ಷ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡೋ ಕಾರ್ಯಕ್ರಮಗಳನ್ನು ಎಲ್ಲರೂ ಹಮ್ಮಿಕೊತಾರೆ. ಜೂನ್ ಐದು ಎರಡು ಸಾವಿರದ ಹದಿನಾಲ್ಕಕ್ಕೆ ನಾವು ನಮ್ಮ ಮನೆ ನಮ್ಮ ಪರಿಸರ ಅಂತೇಳಿ ನಮ್ಮ ಏರಿಯಾದಿಂದ ನಮ್ಮ ಹಾಸ್ಪಿಟಲ್ ರೋಡ್ ಏನಿದೆ ಅಲ್ಲಿ ಮಾನ್ವಿ ಕಂಪ್ನಿ ರಸ್ತೆಯಲ್ಲಿ ಅದು ಸ್ಟ್ರಾಂಗ್ ಗಾರ್ಬೇಜ್ ಪಾಯಿಂಟ್ ಅದು. ಅಲ್ಲಿಂದನೇ ನಮ್ಮ ಫುಲ್ ಫ್ಯಾಮ್ಲಿ, ನಮ್ಮ ಸ್ಟಾಫನ್ನು ನಾವೆಲ್ಲರೂ ಏನೈತಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವತ್ತು ಅದು ಗಾರ್ಬೇಜ್ ಫ್ರೀ ಪ್ರಾ ಫ್ರೀ ಗಾರ್ಬೇಜ್ ಪಾಯಿಂಟ್ ಆಗಿದೆ. ಸೊ ಅದು ಒಂದು ಪ್ರೇರಣೆಯಿಂದ ನಾವು ಸ್ವಚ್ಛತೆಯನ್ನು ನಿರಂತರವಾಗಿ ಅವಾಗ ಹಮ್ಮಿಕೊಳ್ತಾನೆ ಬರ್ತಾ ಇದ್ದೀವಿ. ಇತ್ತೀಚೆಗೆ ಆರು ತಿಂಗಳ ಹಿಂದೆ ಜೂನಲ್ಲಿ ನಾನು ನಮ್ಮ ಬ್ರದರು ನಾವು ಚರ್ಚೆ ಮಾಡಿದ್ವಿ. ಒಂದು ಈ ಇಡೀ ರಾಣೆಬೆನ್ನೂರು ತುಂಬ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು, ನಾವು ಒಂದು ಫ್ರೀ ಗಾರ್ಬೇಜ್ ರಾಣೆಬೆನ್ನೂರು ಮಾಡಬೇಕು, ಪ್ಲಾಸ್ಟಿಕ್ ಮುಕ್ತ ರಾಣೆಬೆನ್ನೂರು ಮಾಡಬೇಕು ಅಂತೇಳಿ ಒಂದು ಚರ್ಚೆ ಮಾಡಿ ಏನು ಪ್ಲ್ಯಾನ್ ಮಾಡಿದ್ವಿ ಅಂತಂದರೆ, ಟೋಟಲಿ ಒಂದು ಅಧಿಕಾರಿಗಳ ಇರತಕ್ಕಂಥ ಒಂದು ವ್ಯಾಟ್ಸಪ್ ಗ್ರೂಪನ್ನು ಮಾಡಿದ್ವಿ. ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆಯಲ್ಲಿ ಅಧಿಕಾರಿಗಳು, ನಗರಸಭೆ ಸದಸ್ಯರುಗಳು, ಮಾಧ್ಯಮ ಮಿತ್ರದವ್ರನ್ನ ಸೇರಿಕೊಂಡು ನಾವು ಕೆಲವೊಂದು ಇಬ್ಬರು ಮೂವರು ಆಪ್ರೇಟ್ ಮಾಡುವಂಥವ್ರು ಆ ಗ್ರೂಪಲ್ಲಿ ಇಟ್ಕೊಂಡು ಒಂದು ಸ್ಟಾರ್ಟ್ ಮಾಡಿದ್ವಿ. ಆರು ತಿಂಗಳಿಂದ ಮಾಡಿದ್ವಿ. ಅದರಲ್ಲಿ ಕೆಲವೊಂದು ಚರ್ಚೆಗಳನ್ನು ಮಾಡ್ಕೊತ ಈಗ ಹತ್ತನೇ ವಾರಕ್ಕೆ ನಾವು ಕಾಲಿಟ್ಟಿದ್ದೇವೆ. ಇವತ್ತಿನ ದಿವಸ ಎಲ್ಲೆಲ್ಲಿ ಲೋಪದೋಷಗಳು ಕಾಣ್ತಾ ಇರ್ತದೆ, ಎಲ್ಲೆಲ್ಲೂ ನಮ್ಮ ಸುಮಾರು ಮ್ಯಾಕ್ಸಿಮಮ್ ಗಾರ್ಬೇಜ್ ಬೀಳ್ತಾ ಇರ್ತದೆ, ಅಲ್ಲಿ ನಾವು ನಗರಸಭೆಯವ್ರ ಜೊತೆಗೆ ಮಾತಾಡಿ, ಅಧಿಕಾರಿಗಳು ಮಾತಾಡಿ ಅಲ್ಲಿ ಒಂದು ಸ್ವಚ್ಛತೆ ಮಾಡಿಸಿದ ನಂತರ ಅಲ್ಲಿ ಯಾವುದೇ ಸರ್ವ ಸಾರ್ವಜನಿಕ ಶೌಚಾಲಯ ಇರ್ಬೋದು, ಒಂದು ಗಾರ್ಬೇಜ್ ಪಾಯಿಂಟ್ ಇರ್ಬೋದು, ಅಲ್ಲೆಲ್ಲ ಸ್ವಚ್ಛ ಮಾಡಿದ ನಂತರ ಆ ಗೋಡೆಗಳಿಗೆ ನಮ್ಮ ಕನಸಿನ ರಾಣೆಬೆನ್ನೂರು ತಂಡದವರು ಎಲ್ಲ ಸದಸ್ಯರು ಸೇರಿ ಒಂದು ಪೇಂಟ್ ಹಚ್ಚಿ ನಾವೊಂದು ಪೋಸ್ಟರ್ ಅಂಟಿಸ್ತಾ ಇದ್ದೇವೆ. ಇಲ್ಲಿ ಕರಪತ್ರ ಹಂಚ ಇದಾಗಲಿ, ಎಲ್ಲಿ ಪೋಸ್ಟರ್ ಅಂಟಿಸೋದಾಗಲಿ, ಮತ್ತು ಇಲ್ಲಿ ಕಸವನ್ನು ಒಗೆಯೋದಾಗಲಿ ಯಾರು ಮಾಡಬಾರ್ದು, ಇದಕ್ಕೆ ಕಾನೂನು ಉಲ್ಲಂಘನೆ ಉಲ್ಲಂಘನೆ ಆಗುತ್ತದೆ, ನಗರಸಭೆಯಿಂದ ಉಲ್ಲ ಪೊಲೀಸ್ ಇಲಾಖೆಯಿಂದ ನಿಮಗೆ ನೋಟಿಸ್ ಬರ್ತದೆ ಅಂತೇಳಿ ಒಂದು ಪೋಸ್ಟರ್ ಅಂಟಿಸಿ ಅಲ್ಲಿ ಸುತ್ತಮುತ್ತಲು ಎಲ್ಲ ಅಂಗಡಿಯವರಿಗೆ ಮತ್ತು ಮನೆ ಮನೆಗೆ ಎಲ್ಲ ನಮ್ಮ ತಂಡದವರು ಎಲ್ಲ ಸದಸ್ಯರು ಸುಮಾರು ಮೂವತ್ತು ನಲವತ್ತು ಸದಸ್ಯರು ಏನಂತಲ್ಲ ಮನೆ ಮನೆಗೆ ತೆರಳಿ ಒಂದು ಕರಪತ್ರವನ್ನು ಹಂಚೋದು ಮುಂತರ ಮುಖಾಂತರ ನಮ್ಮದು ಇಲ್ಲಿ ಕರಪತ್ರವನ್ನು ಮಾಡಿದ್ದೇವೆ, ಕನಸಿನ ರಾಣೆಬೆನ್ನೂರು ಅಂತೇಳಿ ಎಲ್ಲ ಪಾಯಿಂಟು. ಇದರಲ್ಲಿ ಕೇವಲ ಸ್ವಚ್ಛತೆ ಆದ್ಯತೆ ಅಷ್ಟೇ ಅಲ್ಲ, ಒಂದು ನೀರು, ವಿದ್ಯುತ್ತು, ಪ್ರತಿಯೊಂದು ನಮಗೆ ದಿನನಿತ್ಯ ಬಳಕೆಯಲ್ಲಿ ಏನೇನು ಬೇಕು ಅದೆಲ್ಲ ಮಿತವಾಗಿ ಬಳಸಬೇಕು. ಯಾಕಂದ್ರೆ ಮುಂದಿನ ಪೀಳಿಗೆ ನಮಗೆ ಒಂದು ಫ್ಯೂಯಲ್ಲು ಉಳಿಬೇಕು, ನೀರು ಉಳಿಬೇಕು, ವಿದ್ಯುತ್ ಉಳಿಬೇಕು ಅನ್ನೋ ಉದ್ದೇಶದಿಂದ ಮತ್ತು ಸ್ವಚ್ಛದ ಸಮ ಸ್ವಚ್ಛ ಸಮಾಜ ನಿರ್ಮಾಣ ಆದಂತೆ ಕಾಯಿಲೆ ಮುಕ್ತ ಮಾಡಲಿಕ್ಕೆ ಆಗಲಿಕ್ಕೆ ಸಾಧ್ಯ ಇದೆ. ಪ್ಲಾಸ್ಟಿಕ್ ಲಿಮಿಟೆಡ್ ಮಾಡೋದ್ರಿಂದ ನಾವೇನಂತಲ್ಲ ನಾವು ಅದರಿಂದ ಆಗಂಥ ಅಡ್ಡ ಪರಿಣಾಮಗಳನ್ನು ಎದುರಿಸ್ಬೋದು ಒಂದು ಉದ್ದೇಶದಿಂದ ಈ ಒಂದು ತಂಡ ರಚನೆ ಮಾಡಿ ಪ್ರತಿ ವಾರ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಬದಲಾವಣೆಯೂ ಸಹ ನಾವು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಈಗ ಒಂದು ಎರಡು ವಾರದಿಂದ ಇಸ್ಲಾಂಪುರ ಓಣಿಯಲ್ಲಿ ಇರ್ಬೋದು, ಅಲ್ಲಿ ಹೋದ ತಕ್ಷಣ ಇಲ್ಲಿ ಯಾಕೆ ಮಾಡ್ತೀರಿ, ಇಲ್ಲಿ ನೀವು ಸ್ವಚ್ಛತೆ ಮಾಡಿದ ಹದಿನೈದು ನಿಮಿಷದಲ್ಲಿ ಆ್ಯಸ್ it is ಅದೇ ಥರ ನಿಮಗೆ ಕಸ ಬೀಳ್ತದೆ ಅಂತ ಹೇಳಿದವರು ಇವತ್ತು ಎರಡು ವಾರ ಆಯಿತು ಒಂದು ಕಸ ಕಡ್ಡಿ ಬೀಳ್ತಾ ಇಲ್ಲ. ಮಹತ್ವವಾದ ಒಂದು ಬದಲಾವಣೆ ಅಲ್ಲಿ ಕಾಣ್ತಾ ಇದ್ದೀವಿ. ಎರಡನೇದು ಅಂತಂದರೆ ಡಾಕ್ಟರ್ ಪ್ರವೀಣ್ ಖನ್ನೂರ್ ಅವರ ಕಂಪೌಂಡಿಗೆ ಸುಮಾರು ಗಾರ್ಬೇಜ್ ಬೀಳ್ತಾ ಇತ್ತು, ಅಲ್ಲಿಯೂ ಸಹ ಜೀರೋ ಗಾರ್ಬೇಜ್ ಆಗಿದೆ. ಮತ್ತು B D O office ಸ ಪೋಸ್ಟ್ ಸರ್ಕಲ್ ಹತ್ರ B D O office grid ಹತ್ರ ಅಲ್ಲಿಯೂ ಸಾಕಷ್ಟು ಕಸ ಬೀಳ್ತದೆ, ಅದು ಜೀರೋ ಆಗಿದೆ. ಚತುರ್ಮುಖಿ ದುರ್ಗಮ್ಮನ ಗುಡಿ ಸುಮಾರು ನೈಂಟಿ ಪರ್ಸೆಂಟ್ ಅಲ್ಲಿ ಗಾರ್ಬೇಜ್ ಫ್ರೀ ಆಗಿದೆ. ಹೀಗೆ ಹಂಡೆ ಹಾಸ್ಪಿಟ್ಲ್ ಹತ್ರ ಹೀಗೆ ಸಾಕಷ್ಟು ಕಡೆ ಏನಂತಲ್ಲ ನಾವು ಕಾರ್ಯಾಚರಣೆ ಮಾಡಿದ್ದೀವಿ, ಬದಲಾವಣೆ ಸಹ ಕಾಣ್ತಾ ಇದೆ. ಮತ್ತು ಇದಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ನಗರಸಭಾ ಸದಸ್ಯರುಗಳು ಇವತ್ತು ನಮ್ಮ ಜೊತೆ ಕೈ ಜೋಡಿಸ್ತಿದ್ದಾರೆ. ಅಂದರೆ ಇಲ್ಲಿ ಉದ್ದೇಶ ಕ್ಲಿಯರ್ ಇದೆ, ರಾಣೆಬೆನ್ನೂರು ಸ್ವಚ್ಛ ಸುಂದರ ಒಂದು ಆರೋಗ್ಯವಂತ ರಾಣೆಬೆನ್ನೂರು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲರೂ ಕೈ ಜೋಡಿಸಿದ್ದೇವೆ. ಎಲ್ಲರೂ ನಮ್ಮ ಜೊತೆಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ಮಾಧ್ಯಮ ಮುಖಾಂತರ ತಾವೇನು L B L B P news ಚಾನಲ್ನವರು ರಾಣೆಬೆನ್ನೂರು ಜನರಿಗೆ ಮತ್ತು ಕರ್ನಾಟಕದಾದ್ಯಂತ ಈ ಒಂದು ವಿಷಯವನ್ನು ಎಲ್ಲ ಮೂಲೆ ಮೂಲೆಗೆ ಜನರಿಗೆ ತಲುಪೋ ಹಾಗೆ ತಾವೂ ಸಹ ಏನು ಒಂದು ಮನಸ್ಸು ಮಾಡಿ ನಮ್ಮ ಜೊತೆಗೆ ತಾವು ಸಹ ಕೈ ಜೋಡಿಸಿರಂತ ನಾವು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಈ ನಿರಂತರ ಕಾರ್ಯ ನಮ್ಮದು ಮುಂದೆ ಇರ್ತದೆ, ತಾವು ಸಹ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿರಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಸಹಕಾರ ಆಲ್ರೆಡಿ ನಮಗೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಸಹಕಾರ ಕೊಡಲಿ ಅಂತ. ಈಗ ನಾವು ಒಂದು ದಿವಸ ಮುಂಚೆ ಇಂಥ ಪಾಯ್ ಏರಿಯಾಗಳಲ್ಲಿ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ ಅಂತ ನಾವು ಗಮನಕ್ಕೆ ತಂದಿರ್ತೇವೆ. ಪ್ರತಿ ಸರಿ ಅವ್ರು ಏನೈತಲ್ಲ ಆ ಏರಿಯಾಗಳನ್ನು ಅವರು ಸಹ ನಮಗೆ ಅವರು ನಿರಂತರ ಮಾಡ್ತಾ ಇರೋ ಕೆಲಸನೇ ಅವರು ಇನ್ನೂ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ನಮಗೆ ಕಾರ್ಯಾಚರಣೆ ಮಾಡಲಿಕ್ಕೂ ಅನುಕೂಲ ಆಗ್ತಾ ಇದೆ. ಮತ್ತು ಪ್ರಚಾರ ಸಾಕಷ್ಟು ಆಗ್ತಾ ಇರಲಿಲ್ಲ, ಕನಸಿನ ರಾಣೆಬೆನ್ನೂರು ತಂಡ ಬಂದ ನಂತರ ಸಾಕಷ್ಟು ಪ್ರಚಾರ ಆಗ್ತಾ ಇದೆ. ಜನರಲ್ಲೂ ಸಹ ಏನಂತ ಇವತ್ತು ಜಾಗೃತಿ ಮೂಡ್ತಾ ಇದೆ. ತಾವು ಒಗಿಬಾರ್ದು ಉಗಿಬಾರ್ದು ಅನ್ನೋ ಒಂದು ಜನ ಜಾಗೃತಿ ಅವ್ರಿಗೂ ಸಹ ಬಂದಿದೆ. ಮತ್ತು ಇನ್ನೊಂದು ಅಂತಂದರೆ ನಾವು ಕ್ಲಿಕ್ ಆ್ಯಂಡ್ ಪೋಸ್ಟ್ ಅಂತ ಅಭಿಯಾನ ಒಂದು ಪ್ರಾರಂಭ ಮಾಡಿದ್ದೇವೆ. ಈಗ ಜನರಿಗೆ ಎಷ್ಟೋ ಹೇಳಿದ್ರು ಕೆಲವೊಂದು ಸಲ ಒಗಿತಾ ಇರ್ತಾರೆ. ಅಲ್ಲಿ ನಮ್ಮ ತಂಡದ ಸದಸ್ಯರು ತಕ್ಷಣ ಅವ್ರು ಯಾರು ಒಗಿತಾ ಇರ್ತಾರೆ ಒಂದು ಫೋಟೋನ ಕ್ಲಿಕ್ ಮಾಡಿ ಫೇಸ್ಬುಕ್ ಅಪ್ಲೋಡ್ ಮಾಡೋದು.
ಅಂದರೆ ಜನರಿಗೆ ಭಯ ಹುಡ್ತದೆ. ಸೊ ಅದು ಕ್ಲಿಕ್ ಆ್ಯಂಡ್ ಪೋಸ್ಟ್ನ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಮತ್ತು ನಾವು ಅಧಿಕಾರಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳೋದು ಏನಂತಂದರೆ, ಯಾರು ನಿರಂತರವಾಗಿ ಒಂದು ಸ್ಥಳಗಳಲ್ಲಿ ಒಗಿತಾ ಇರ್ತಾರೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಬೇಕು, ದಂಡ ಹಾಕೋ ಪ್ರಕ್ರಿಯೆ ಆಗಬೇಕು, ಒಂದು ಎಫ್ ಐ ಆರ್ ಮಾಡಬೇಕು, ಎಫ್ ಐ ಆರ್ ಹಾಕಬೇಕು. ಅಂದಾಗ ನಾಲ್ಕಾರು ಎಫ್ ಐ ಆರ್ ರಿಜಿಸ್ಟ್ರೇಷನ್ ಆಗಿಬಿಟ್ರೆ ಅಂತಂದರೆ ಸುಮಾರು ನೈಂಟಿ ಪರ್ಸೆಂಟ್ ಇಮ್ಮಿಡಿಯೇಟಾಗಿ ಕಂಟ್ರೋಲ್ ಮಾಡ್ಕೋಬೋದು. ಸೊ ಇದು ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ, ನಗರಸಭೆ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯ ಸಹಕಾರ ಕೊಟ್ಟಿದ್ದೇ ಆಗಿದ್ದರೆ ಕೇವಲ ಒಂದು ವರ್ಷದಲ್ಲಿ ರಾಣೆಬೆನ್ನೂರು ಇವತ್ತು ಹ ಜೀರೋ ಗಾರ್ಬೇಜ್ ಆಗುತ್ತೆ, ಮತ್ತು ಕಸ ಮುಕ್ತ ಆಗ್ತದೆ, ಪ್ಲಾಸ್ಟಿಕ್ ಮುಕ್ತ ಆಗ್ತದೆ. ಮುಂಬರೋ ದಿನಗಳಲ್ಲಿ ನಾವು ಸ್ವಚ್ಛ ಸರ್ವೇಕ್ಷಣದಲ್ಲಿ ಇವತ್ತು ಹದಿನೇಳನೇ ನಂಬರ್ ಇದೆ, ಮುಂಬರೋ ನಂಬರ್ ಒನ್ ಕರ್ನಾಟಕದ ನಂಬರ್ ಒನ್ ಸ್ವಚ್ಛ ಕ್ಲೀನ್ ಸಿಟಿ ಆಗುತ್ತೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.